Hi hello guys, welcome to Kumari Shetty vlog. So ನಾನು ಏನು ರೆಸಿಪಿ ಮಾಡ್ತಾಯಿದ್ದೀನಿ ಅಂತ ನಿಮ್ಗೆ ಆಲ್ರೆಡಿ ಗೊತ್ತಾಗಿರುತ್ತೆ. ಸೊ ನಾನಿವತ್ತು ಹೆಸರುಬೇಳೆ ಪಾಯಸ ಮಾಡ್ತಾಯಿದ್ದೀನಿ. ಹೆಸರುಬೇಳೆ ಪಾಯಸದಿಂದ ಹೆಲ್ತಿಗೂ ಬೆನಿಫಿಟ್ಸ್ ಇದೆ. ಸೊ ಈಟ್ ಏನಾದರೂ ಆಗಿದರೆ ಹೆಸರುಬೇಳೆಯಿಂದ ತುಂಬ ತಂಪಾಗುತ್ತೆ ಬಾಡಿ. ಸೊ ಹೆಸರುಬೇಳೆ ಪಾಯಸಕ್ಕೆ ಬೆಲ್ಲ ಯೂಸ್ ಮಾಡೋದ್ರಿಂದ ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಶುಗರ್ ಇರೋರು ಅಟ್ಲೀಸ್ಟ್ ಬೆಲ್ಲ ಹಾಕಿದ್ರೆ ಸ್ವಲ್ಪನಾದರೂ ಕುಡಿತಾರೆ. ಸೊ ಏನೇನು ಬೇಕಂತ ತೋರಿಸ್ತಾ ಇದ್ದೀನಿ. ಹೆಸರುಬೇಳೆ, ಡ್ರೈ ಫ್ರೂಟ್ಸ್ ಮತ್ತು ತುಪ್ಪ, ನನ್ನ ಮನೇಲಿ ಮಾಡಿರೋ ತುಪ್ಪ, ಬೆಲ್ಲ ತೊಗೊಂಡಿದ್ದೀನಿ, ಮತ್ತು ಶಾವಿಗೆ, ಏಲಕ್ಕಿ. ಸೊ ಒಬ್ಬೊಬ್ಬರು ಶಾವಿಗೆ ಹಾಕಲ್ಲ, ನಿಮಗೆ ಬೇಡ ಅಂದರೆ ಸ್ಕಿಪ್ ಮಾಡಿ. ನೋಡಿ, ಒಂದು ಹೋಳು ತೆಂಗಿನಕಾಯಿ ತುರ್ಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ಅದನ್ನು ತೆಂಗಿನಕಾಯಿಯಿಂದನೇ ಹಾಲು ತೆಗಿಬೇಕು. ಸೊ ಕಾಯಿನೆಲ್ಲ ಚೆನ್ನಾಗಿ ರುಬ್ಕೊತಿದ್ದೀನಿ. ಅದ್ರ ಜೊತೆಗೇ ಏಲಕ್ಕಿ ಆ್ಯಡ್ ಮಾಡ್ತಾಯಿದ್ದೀನಿ ಒಟ್ಟಿಗೆ. ಸೊ ಚೆನ್ನಾಗಿ ರುಬ್ಕೋಬೇಕು. ನೋಡಿ, ಈ ಥರ ರುಬ್ಕೊಂಡಿದ್ದೀನಿ. ಈ ಥರ ಒಂದು ಬೌಲಲ್ಲಿ ಸೋಸಿ ಇಟ್ಕೋಬೇಕು ಇದನ್ನು ಜಾಲರಿಯಲ್ಲಿ. ಸೊ ನಾನು ಒಂದು ಕೈಲಿ ಮೊಬೈಲ್ ಇಟ್ಕೊಂಡಿದ್ದೆ, ಅದಕ್ಕೆ ಕರೆಕ್ಟಾಗಿ ವೀಡಿಯೋ ಮಾಡೋಕ್ಕಾಗಲಿಲ್ಲ. ನೋಡಿ, ಈ ಥರ ಹಾಲು ಬರುತ್ತೆ. ನೋಡಿ, ಒಂದು ಕಾಯಿಗೆ ಒಂದು ದೊಡ್ಡ ಬೌಲಲ್ಲಿ ಹಾಲು ಬಂದಿದೆ. ಸಾಕು, ಇಷ್ಟು ಬಂದರೆ ಸಾಕು. ನಾನು ಇವಾಗ ಹೆಸರು ಬೇಳೆನ ಹುರ್ಕೊತಿದ್ದೀನಿ. ಅಂದರೆ ಜಾಸ್ತಿ ಏನು ಬ್ಲ್ಯಾಕ್ ಆಗೋ ತನಕ ಏನು ಹುರ್ಕೋಬೇಡಿ, ಸ್ವಲ್ಪ ಕಲರ್ ಚೇಂಜ್ ಆದರೆ ಸಾಕು ಅಷ್ಟೆ. ಹೆಸರು ಬೇಳೆ ಹುರ್ಕೊಳ್ಳೋದ್ರಿಂದ ಬೇಗ ಬೇಯುತ್ತೆ ಮತ್ತು ಟೇಸ್ಟ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಕಲರ್ ಚೇಂಜ್ ಆಗ್ತಾ ಬರ್ತಾ ಇದೆ.
ಹೆಸರುಬೇಳೆ ಹುರಿದಾದ್ಮೇಲೆ ಈ ಥರ ತೊಳೆದು ಇಟ್ಕೊಂಡಿದ್ದೀನಿ.
ಸೊ ಇದು
ಇದಕ್ಕೆ ಒಂದು ಇಲ್ಲ ಒಂದು ಅರ್ಧ ಲೋಟ ನೀರು ಹಾಕ್ತಾಯಿದ್ದೀನಿ. 2ರಿಂದ 3 ವಿಸಲ್ ಹಾಕಿಸ್ಬೇಕು. ಯಾಕೆ ಅಂದರೆ ಹೆಸರುಬೇಳೆ ಚೆನ್ನಾಗಿ ಸ್ವಲ್ಪ ಬೆಂದಿರಬೇಕು. ನೋಡಿ, ಬೆಂದಿದೆ. ಸೊ ನಾನು ಮಿಕ್ಸಿಲಿ ಆಡಿಸಿ ಪೇಸ್ಟ್ ಆಗಿರುತ್ತಲ್ವ, ಆ ಥರ ಆಗಿದೆ. ಲೋಟದಲ್ಲೇ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಸೊ ಈಗ ಬೆಲ್ಲದಲ್ಲಿ, ಅಂದರೆ ಬೆಲ್ಲ ಏನು ಪಾಕ ಬರೋ ತನಕ ಏನು ಕಾಯಿಸೋದು ಬೇಡ, ಬೆಲ್ಲ ಎಲ್ಲ ಕರಗಿದ್ರೆ ಸಾಕು.
ನಾನು 10 ನಿಮಿಷ ಮುಂಚೆನೇ ಬೆಲ್ಲ ನೆನೆ ಹಾಕಿಟ್ಟಿದ್ದೆ, 2 ಗ್ಲಾಸ್ ನೀರು ಹಾಕ್ಬಿಟ್ಟು. ಸೊ ಬೇಗ ಬೆಲ್ಲ ಕರಗುತ್ತೆ ಅಂತನ. ಸೊ ಇವಾಗ ಬಿಸಿ ಮಾಡ್ತಾಯಿದ್ದೀನಿ. ಬೆಲ್ಲ ಎಲ್ಲ ಕರಗಲಿಕ್ಕೆ ಏನು ಜಾಸ್ತಿ ಟೈಮ್ ಹಿಡಿಯೋದಿಲ್ಲ, ಒಂದು 5 ನಿಮಿಷದಲ್ಲಿ ಬೇಗ ಕರಗೋಗ್ಬಿಡುತ್ತೆ ಬಿಸಿಗೆ ಬೆಲ್ಲ. ಸೊ ಒಬ್ಬೊಬ್ಬರು ಸಕ್ಕರೆನೂ ಯೂಸ್ ಮಾಡ್ತಾರೆ, ಬಟ್ ಏನಂದರೆ ಶುಗರ್ ಇರೋರೆಲ್ಲ ಬೆಲ್ಲ ಯೂಸ್ ಮಾಡಿದ್ರೆ ತುಂಬ ಒಳ್ಳೇದಲ್ವ. ಸೊ ಬೆಲ್ಲ ಹಾಕೋದ್ರಿಂದ ಟೇಸ್ಟು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಚೆನ್ನಾಗಿ ಕಾದಿದೆ ಬೆಲ್ಲ, ಕರಗಿದೆ ಎಲ್ಲನೂ. ನೋಡಿ, ಈ ಥರ ಆಗಿದೆ. ಇವಾಗ ಸಪ್ರೇಟ್ ಮಾಡ್ಕೋಬೇಕು. ಅಂದರೆ ಬೆಲ್ಲದಲ್ಲಿ ಏನಾದರೂ ಮಣ್ಣು ಇಲ್ಲ ಕಲ್ಲು ಥರ ಇರುತ್ತಲ್ವ, ಅದಕ್ಕೆ ನಾನು ಜಾಲರಿಲಿ ಸೋಸಿಟ್ಕೊಂಡಿದ್ದೀನಿ. ಸೊ ನೋಡಿ, ಇವಾಗ ಕಾಳು ಬೆಂದಿರುತ್ತಲ್ವ, ಅದಕ್ಕೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ಬೆಲ್ಲದ ಪಾಕನ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು 5 ನಿಮಿಷ ಚೆನ್ನಾಗಿ ಬೇಯಿಸ್ಕೋಬೇಕು. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ಅದನ್ನು. ಅದು ಒಂಥರ ಗಂಟು ಗಂಟು ಥರ ಆಗಿತ್ತು. ಸೊ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಗಂಟಿರೋದೆಲ್ಲ ಹೋಗುತ್ತೆ ಆ ಥರ.
ಸೊ ನನಗೆ ಹೆಸರುಬೇಳೆ ಪಾಯಸ ಮತ್ತು ಅಕ್ಕಿ ಪಾಯಸ ತುಂಬ ಇಷ್ಟ. ನೋಡಿ, ಆಲ್ಮೋಸ್ಟ್ ಅದೆಲ್ಲ ಗಂಟು ಬಿಟ್ಕೊಂಡಿದೆ. ಮತ್ತು ಇದು ತುಂಬ ಚೆನ್ನಾಗಿರುತ್ತೆ. ಅಂದರೆ ಅಕ್ಕಿ ಪಾಯಸ ಅಂದರೆ ವಡೆ ಜೊತೆ, ಬಜ್ಜಿ ಜೊತೆ ಚೆನ್ನಾಗಿರುತ್ತೆ. ಇದೇನಿಲ್ಲ, ಏನೂ ಅದಕ್ಕೆಲ್ಲ ರುಚಿ ಏನೂ ಇಲ್ಲ, ಬರೀ ಪಾಯಸನೇ ತುಂಬ ಚೆನ್ನಾಗಿ ಟೇಸ್ಟಾಗಿರುತ್ತೆ. ಪಾಯಸನೇ ಕುಡ್ಕೋಬೋದು ಮತ್ತು ಬಾಡಿಗೆ ತುಂಬ ತಂಪಾಗಿರುತ್ತೆ. ನೋಡಿ, ಕಲ್ಲರ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಕಲ್ಲರ್ ನೋಡಿದ್ರೇ ಏನೋ ಒಂಥರ ತಿನ್ಬೇಕು ತಿನ್ಬೇಕು ಅನಿಸುತ್ತೆ. ಸೊ ಇವಾಗ ಕಾಯಿ ರುಬ್ಕೊಂಡು ಹಾಲು ತೆಗೆದಿಟ್ಕೊಂಡಿರ್ತೀವಲ್ವ, ಸೊ ಅದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ ಇವಾಗ. ನಾನು ಫಸ್ಟೆಲ್ಲ ಮಾಡಬೇಕಾದ್ರೆ, ಪಾಯಸ ಮಾಡಬೇಕಾದ್ರೆ ಏನು ಮಾಡ್ತಾಯಿದ್ದೆ, ಕಾಯಿ ರುಬ್ಕೊಂಡು ಹಾಗೆ ಮಿಕ್ಸ್ ಮಾಡ್ತಾಯಿದ್ದೆ. ಕಾಯಿನ ಹಾಲನ್ನ ಸಪ್ರೇಟ್ ತೆಗಿತಾ ಇರಲಿಲ್ಲ. ಬಟ್ ಯಾರೋ ಹೇಳಿದರು ಹಾಲನ್ನ ಸಪ್ರೇಟ್ ತೆಗೆದು ಮಾಡಿದ್ರೆ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ ಅಂತಲೇ. ಸೊ ಅದಕ್ಕೆ ನಾನು ಈ ಟೈಮು ಸಪ್ರೇಟಾಗಿ ಇದು ಮಾಡ್ಕೊಂಡಿದ್ದೀನಿ. ಸೊ ಇವಾಗ ಶಾವಿಗೆ ಮತ್ತು ಡ್ರೈ ಫ್ರೂಟ್ಸ್ನ ಹುರ್ಕೋಬೇಕು. ನಾನು ಮನೇಲೇ ಮಾಡಿರೋ ತುಪ್ಪ ಯೂಸ್ ಮಾಡ್ತಾಯಿದ್ದೀನಿ, ಔಟ್ಸೈಡ್ ತುಪ್ಪ ಯೂಸ್ ಮಾಡಲ್ಲ. ಸೊ ಒಂದು 2 ಸ್ಪೂನ್ ತುಪ್ಪ ಹಾಕಿದ್ದೀನಿ. ಈಗ ಡ್ರೈ ಫ್ರೂಟ್ಸು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಸೊ ಸಪ್ರೇಟ್ ಮಾಡ್ಕೊಂಡಿದ್ದೀನಿ. ಮತ್ತು ಇವಾಗ ಶಾವಿಗೆ ಹುರ್ಕೋಬೇಕು, ಅದೇ ತುಪ್ಪದಲ್ಲಿ ಶಾವಿಗೆ ಹುರ್ಕೋಬೇಕು. ರೋಸ್ಟೆಡ್ ಶಾವಿಗೆನೇ ತೊಗೊಂಡು ಬಂದಿರೋದು. ಬಟ್ ಏನಂದರೆ ತುಪ್ಪ ಜೊತೆ ಒಂದು ಸ್ವಲ್ಪ ಒಂದು 2 ಮಿನಿಟ್ಸ್ ಫ್ರೈ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೀನಿ ಅಷ್ಟೇ. ಸೊ ನೋಡಿ, ಆಲ್ಮೋಸ್ಟ್ ಕಲರ್ ಚೇಂಜ್ ಆಗಿದೆ ಶಾವಿಗೆದು. ನಮ್ಮ ಹಸ್ಬೆಂಡ್ಗೆ ಶಾವಿಗೆ ಜಾಸ್ತಿ ಇರಬೇಕು, ಅದಕ್ಕೆ ಜಾಸ್ತಿ ಹಾಕಿದ್ದೀನಿ ಶಾವಿಗೆನ. ಸ್ವಲ್ಪ ಶಾವಿಗೆ ಕಡಿಮೆ ಇರಲಿ ಅಂದರೆ ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ ನೀವು. ನೋಡಿ, ಕಲರೆಲ್ಲ ಚೇಂಜ್ ಆಗ್ತಾ ಇದೆ, ಗೋಲ್ಡ್ ಕಲರಿಗೆ ಬರ್ತಾ ಇದೆ. ಸೊ ಇವಾಗ ಶಾವಿಗೆನ ಇದ್ರ ಜೊತೆ ಮಿಕ್ಸ್ ಮಾಡಬೇಕು. ಚೆನ್ನಾಗಿ. ಸೊ ಇವಾಗ ನಾನು ಶಾವಿಗೆನ ಪಾಯಸದೊಳಗಡೆ ಹಾಕ್ತಾಯಿದ್ದೀನಿ. ಮತ್ತು ಡ್ರೈ ಫ್ರೂಟ್ಸ್ ಇರುತ್ತಲ್ವ, ಅದನ್ನು ಕೂಡ ಆ್ಯಡ್ ಮಾಡ್ತೀನಿ. ಇವಾಗ ನೋಡಿ, ಒಂದು 10 ನಿಮಿಷ ಚೆನ್ನಾಗಿ ಬೇಯಿಸ್ಕೋಬೇಕು. ಡ್ರೈ ಫ್ರೂಟ್ಸ್ ಕೂಡ ಇವಾಗಲೇ ಆ್ಯಡ್ ಮಾಡ್ತಿದ್ದೀನಿ. ಒಂದು 10 ನಿಮಿಷ ಚೆನ್ನಾಗಿ ಬೇಯಿಸಿದ್ರೆ ಶಾವಿಗೆ ಎಲ್ಲ ಚೆನ್ನಾಗಿ ಬೇಯ್ಕೊಳ್ಳುತ್ತೆ ಮತ್ತು ಟೇಸ್ಟ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ, ಗಟ್ಟಿ ಬರುತ್ತೆ. ನೋಡಿ, ಒಂದು 10 ಮಿನಿಟ್ಸ್ ಆದಮೇಲೆ ಆಲ್ಮೋಸ್ಟ್ ಗಟ್ಟಿ ಬರ್ತಾ ಇದೆ ಪಾಯಸ. ಸೊ ಶಾವಿಗೆ ಜಾಸ್ತಿ ಹಾಕಿದ್ದೀನಲ್ವ, ಸೊ ಅದಕ್ಕೆ ನಮ್ಗೆ ಗಟ್ಟಿ ಬರುತ್ತೆ. ಸ್ವಲ್ಪ ಶಾವಿಗೆ ತೆಳುವಾಗಬೇಕು ಅಂದರೆ ಶಾವಿಗೆ ಸ್ವಲ್ಪ ಕಡಿಮೆ ಮಾಡಿ. ನೋಡಿ, ಆಲ್ಮೋಸ್ಟ್ ಚೆನ್ನಾಗಿ ಬೆಂದಿದೆ ಪಾಯಸ. ಸೊ ಇವಾಗ ಬೌಲಿಗೆ ಹಾಕಿ ತಿನ್ನೋದಷ್ಟೇ ಬಾಕಿ.
ಹ್ಞೂ, ಮಾಡಿ ಕೊಡ್ತೀನಿ.
ಸೊ ನೋಡಿ, ಬೌಲಲ್ಲಿ ಸರ್ವ್ ಮಾಡಿದ್ದೀನಿ. ಏನು ಚೆನ್ನಾಗಿದೆ ಅಲ್ವಾ? ನೋಡಲಿಕ್ಕೆ ತುಂಬ ಇದೆ, ಟೇಸ್ಟು ಕೂಡ ತುಂಬ ಚೆನ್ನಾಗಿದೆ.